ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತು ದೀಪಾವಳಿ ಸ್ಪೆಷಲ್ ಚಕ್ಲಿ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಚಕ್ಲಿ ಮಾಡೋಕ್ಕೆ ಅಕ್ಕಿನ ಬೀಸ್ಕೊಂಡು ಬರೋದೇನು ಬೇಡ, ಇನ್ಸ್ಟಂಟಾಗಿ ಈ ಚಕ್ಲಿನ ಮಾಡ್ಕೊಂಬಿಡ್ಬೋದು. ಅಂಗಡಿನಲ್ಲಿ ಸಿಗುವಂಥ ರೆಡಿಮೇಡ್ ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು ಈ ಚಕ್ಲಿನ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಟಿಫನ್ಗೆಲ್ಲ ಯೂಸ್ ಮಾಡ್ತೀವಲ್ವ, ಅದೇ ಅವಲಕ್ಕಿ ಒಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಪುಟಾಣಿನ ತೊಗೊಂಡಿದ್ದೀನಿ. ಇವೆರಡನ್ನೂ ಕೂಡ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಫೈನಾಗಿ ಅದನ್ನು ಪೌಡರ್ ಮಾಡ್ಕೊಳ್ಳಿ. ತುಂಬ ತರಿ ತರಿಯಾಗಿರೋದೇನು ಬೇಡ, ಫೈನಾಗಿ ಪೌಡರ್ ಮಾಡ್ಕೊಳ್ಳಿ. ಫೈನಾಗಿ ಪೌಡರ್ ಮಾಡ್ಕೊಂಡ ನಂತರ ಇದನ್ನು ನಾವು ಸಾಣಿಗೆಯಲ್ಲಿ ಸೋಸಬೇಕಾಗತ್ತೆ. ಯಾಕಂದರೆ ಪುಟಾಣಿ ಮತ್ತು ಅವಲಕ್ಕಿನ ಹಾಕಿರೋದ್ರಿಂದ ಚೂರೇನಾದರೂ ದಪ್ಪ ದಪ್ಪ ಉಳ್ಕೊಂಡಿದ್ರು ಕೂಡ ಹೋಗಿಬಿಡುತ್ತೆ. ಸೊ ಅದಕ್ಕೆ ಸಾಣಿಗೆನಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸೋಸ್ಕೊಳ್ಳಿ. ಒಂದು ಹತ್ತು ನಿಮಿಷದಲ್ಲೆಲ್ಲ ಈ ಚಕ್ಲಿನ ಮಾಡ್ಕೊಂಡು ಬಿಡ್ಬೋದು. ಅಕ್ಕಿ ಹಿಟ್ಟು ರೆಡಿಮೇಡು ಮನೆಯಲ್ಲಿ ಇದ್ಬಿಟ್ರೆ. ನೋಡಿ, ಈ ರೀತಿ ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಈ ರೀತಿ ಸೋಸ್ಕೊಳ್ಳಿ. ಸೋಸ್ಕೊಂಡ ನಂತರ ಮೇಲ್ಗಡೆ ಚೂರು ಈ ರೀತಿ ಉಳಿದಿರುತ್ತೆ, ಅದನ್ನು ತೆಗೆದುಬಿಡಿ. ನಂತರ ಈಗ ಇದಕ್ಕೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಎರಡು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ಪಷ್ಟು ಅವಲಕ್ಕಿ, ಅರ್ಧ ಕಪ್ಪಷ್ಟು ಪುಟಾಣಿ, ಇಷ್ಟನ್ನು ಬಳಸ್ಕೊಂಡು ಇದನ್ನು ಮಾಡ್ತಾಯಿದ್ದೀನಿ. ನಂತರ ಇದಕ್ಕೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ರೆಡ್ ಚಿಲ್ಲಿ ಪೌಡರ್ನ ಕೂಡ ಸೇರಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸ್ವಲ್ಪ ಜೀರಿಗೆನೂ ಕೂಡ ಸೇರಿಸ್ಕೊಳ್ಳಿ. ಹಾಗೆ ಅಜ್ವೈನನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಕೈನಲ್ಲಿ ತಿಕ್ಕಿ ಅಜ್ವೈನನ್ನು ಕೂಡ ಸೇರಿಸ್ಕೊಳ್ಳಿ. ಇದರಲ್ಲಿ ನೀವು ಎಳ್ಳು ಬೇಕಾದರೂ ಹಾಕ್ಕೋಬೋದು, ಬಿಳಿ ಎಳ್ಳು. ನಾನಿಲ್ಲಿ ಎಳ್ಳನ್ನು ಬಳಸ್ತಾ ಇಲ್ಲ. ಈ ರೀತಿ ಅಜ್ವೈನನ್ನು ತಿಕ್ಕಿ ಇದನ್ನೇ ಹಾಕ್ಕೊತಾ ಇದ್ದೀನಿ. ನಂತರ ಈಗ ಇದನ್ನು ಮೊದಲಿಗೆ ಹಾಗೆಯೇ ಒಂದು ಸತಿ ಮಿಕ್ಸ್ನ ಮಾಡ್ಕೊಳ್ಳಿ. ಖಾರ ಎಲ್ಲ ಕಡೆ ಇವನ್ನಾಗಿ ಸ್ಪ್ರೆಡ್ ಆಗಲಿ. ಸೊ ಅದಕ್ಕೆ ಮೊದಲಿಗೆ ಈ ರೀತಿ ಹಾಗೇ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ರೀತಿ ನೀರಾಗಲಿ ಏನಾಗಲಿ ಹಾಕೋಕ್ಕೆ ಹೋಗಬೇಡಿ. ಮೊದಲಿಗೆ ಇದನ್ನು ಹಾಗೇ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಪುಡಿ ಸ್ಕಿಪ್ ಆಗಿಬಿಟ್ಟಿತ್ತು, ಸೊ ಅರಿಶಿನ ಪುಡಿನೂ ಕೂಡ ಚೂರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಎಣ್ಣೆನ ಬಿಸಿ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಅಂದರೆ ಚಕ್ಲಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಒಂದು ಸ್ಪೂನಷ್ಟು ಎಣ್ಣೆನ ನಾನಿಲ್ಲಿ ಬಿಸಿ ಬಿಸಿಯಾಗಿ ಕಾಯಿಸ್ಬಿಟ್ಟು ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮೊದಲಿಗೆ ಇದನ್ನು ಸ್ಪೂನಿಂದನೇ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇರುತ್ತೆ ಎಣ್ಣೆ, ಕೈಯಿಂದ ಡೈರೆಕ್ಟ್ ಮುಟ್ಟಕ್ಕೆ ಹೋಗಬೇಡಿ. ಸ್ಪೂನಿಂದ ಈ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಅದು ಬಿಸಿ ಕಡಿಮೆ ಆದ ನಂತರ ಕೈಯನ್ನು ಬಳಸ್ಕೊಂಡು ಕೈಯಿಂದ ಇದನ್ನು ಚೆನ್ನಾಗಿ ತಿಕ್ತಾ ಕಲಿಸ್ಕೊತಾ ಹೋಗಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಬಿಟ್ಟು ಇದನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಕಲಸಿದ್ರೆ ಚಕ್ಲಿ ಮುರಿದು ಹೋಗಿಬಿಡುತ್ತೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ. ತುಂಬ ತೆಳುವಾಗಿ ಕಲಿಸ್ಕೊಂಡ್ಬಿಟ್ರೆ ಅಷ್ಟೊಂದು ಶೇಪ್ ಚೆನ್ನಾಗಿ ಬರಲ್ಲ ಮೇಲ್ಗಡೆ ಎಲ್ಲ. ಸೊ ಅದಕ್ಕೆ ಮೀಡಿಯಮ್ ಹದದಲ್ಲೇ ಈ ಚಕ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳಿ. ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ನನ್ನ ವಿಡಿಯೋನ ಮೊದಲಿಗೆ ನೋಡ್ಬೋದು. ಹಾಗೆ ಶಂಕರಪಾಳೆನ ಯಾವ ರೀತಿ ಮಾಡೋದು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸತಿ ಚಾನಲ್ನ ಚೆಕ್ ಮಾಡಿ ನೋಡಿ. ಈ ರೀತಿ ಕಲಸಿ ಈ ಹದದಲ್ಲಿದ್ದರೆ ಸಾಕು. ಚಕ್ಲಿ ಹಿಟ್ಟನ್ನ ಕಲಸ್ಬಿಟ್ಟು ನೀವು ಒಂದು ಹತ್ತು ನಿಮಿಷ ಹಾಗೆ ಬಿಡ್ಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ಮಾಡ್ಕೋಬೋದು, ನಡೆಯುತ್ತೆ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಚಕ್ಲಿ ಮಣೆಯಲ್ಲಿ ಇದನ್ನು ಹಾಕಬೇಕು. ನೋಡಿ, ಈ ರೀತಿ ಚಕ್ಲಿ ಮಣೆಯಲ್ಲಿ ಹಾಕೊತಾ ಇದ್ದೀನಿ. ಹಾಕಿಬಿಟ್ಟು ಚಕ್ಲಿ ಮಣೆನ ಕ್ಲೋಸ್ ಮಾಡಿ ಈ ರೀತಿ ಒಂದು ಚಿಕ್ಕದಾಗಿ ಪ್ಲೇಟ್ ತೊಗೊಂಡಿದ್ದೀನಿ. ಆ ಪ್ಲೇಟ್ನ ಉಲ್ಟಾ ಹಾಕಿಬಿಟ್ಟು ಅದ್ರ ಮೇಲೆ ಈ ರೀತಿ ಚಕ್ಲಿನ ಬಿಟ್ಕೊತಾ ಇದ್ದೀನಿ. ಅಂದರೆ ನೀಟಾಗಿ ಶೇಪ್ ಬರುತ್ತೆ ಅಂತ ಅಷ್ಟೇ. ನಾವು ಎಷ್ಟು ಬೇಕಾದರೂ ದೊಡ್ಡದು ಸಣ್ಣದು ಮಾಡ್ಕೋಬೋದು ಚಕ್ಲಿ. ಈ ರೀತಿ ಪ್ಲೇಟ್ ಮೇಲೆ ಹಾಕ್ಕೊಳ್ಳಿ ಮೊದಲಿಗೆ ಚಕ್ಲಿನ. ಈ ರೀತಿ ಒಂದು ಎರಡು ಮೂರು ಪ್ಲೇಟ್ ಮೇಲೆ ಹಾಕಿಟ್ಕೊಳ್ಳಿ. ಇಲ್ಲ ಅಂತಂದರೆ ಇನ್ನೊಂದು ಥರನೂ ಕೂಡ ನಾನು ತೋರಿಸಿದ್ದೀನಿ, ಮುಂದೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಗೊತ್ತಾಗುತ್ತೆ. ಈ ರೀತಿ ಚಕ್ಲಿನ ಒಂದು ಪ್ಲೇಟ್ ಮೇಲೆ ಹಾಕ್ಕೊಂಡ್ಬಿಟ್ಟು ಎಣ್ಣೆ ಕರಿಯೋಕ್ಕಿರುತ್ತಲ್ಲ ಸೌಟು, ಅದನ್ನು ಬಳಸ್ಕೊಂಡು ಇದನ್ನು ನಾವು ಎಣ್ಣೆಯಲ್ಲಿ ಬಿಡ್ತಾ ಇದ್ದೀನಿ. ಈ ರೀತಿ ನೋಡಿ ಹಾಕೊಂಡ ನಂತರ ಈ ರೀತಿ ಪ್ಲೇಟ್ನ ಕೈಯಲ್ಲಿ ಹಿಡ್ಕೊಂಡು ಈ ಸೌಟ್ ಮೇಲೆ ಇದನ್ನು ತಿರುವಿ ಹಾಕಿದರೆ ಆಯಿತು, ಈಸಿಯಾಗಿ ಬಂದುಬಿಡುತ್ತೆ. ಅಥವಾ ಹೀಗೆ ಬೇಡ ಅಂತ ಅನಿಸಿದ್ರೆ ನೀವು ಒಂದು ಪ್ಲೇಟ್ನ ಉಲ್ಟಾ ಮಾಡಿಬಿಟ್ಟು ಅದರಲ್ಲಿ ಎಷ್ಟು ಬೇಕಾದರೂ ನೀವು ಈ ರೀತಿ ಹಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಈ ರೀತಿ ಹಾಕ್ಕೊಂಡು ಸೇಮ್ ಅದೇ ಮೆಥಡ್ನು ಕೂಡ ಇದಕ್ಕೆ ಯೂಸ್ ಮಾಡ್ಕೋಬೋದು. ಈ ರೀತಿ ಮತ್ತೆ ನಾನು ಅದೇ ಸೌಟನ್ನ ಬಳಸ್ಕೊಂಡು ಇದನ್ನು ಆ ಸೌಟ್ ಮೇಲೆ ತಗೋತಾ ಇದ್ದೀನಿ ನೋಡಿ. ಈ ರೀತಿಯೂ ಮಾಡ್ಕೊಳ್ಳಿ, ನಡೆಯುತ್ತೆ. ನಿಮಗೆ ಯಾವ ಮೆಥಡ್ ಅನುಕೂಲ ಆಗುತ್ತೋ ಆ ಮೆಥಡಲ್ಲಿ ನೀವು ಇದನ್ನ ಮಾಡ್ಕೊಳ್ಳಿ. ಈ ರೀತಿ ಸೌಟನ್ನ ಕೆಳಗಡೆ ಹಾಕಿಬಿಟ್ಟು ಈ ರೀತಿ ಮಾಡಿದ್ರೆ ಸೌಟಲ್ಲಿ ನೀಟಾಗಿ ಬಂದುಬಿಡುತ್ತೆ. ಈಗ ಇದನ್ನು ಬಿಸಿಯಾಗಿರುವಂಥ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದ್ರೆ ಆಯಿತು, ಚಕ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ಇದನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಳಿ. ಜೋರಾಗಿ ಇಟ್ಕೊಂಡ್ಬಿಟ್ರೆ ಮೇಲ್ಗಡೆ ಎಲ್ಲ ಕಲರ್ ಚೇಂಜ್ ಆಗುತ್ತೆ, ಒಳಗಡೆ ಹಸಿ ಹಸಿ ಥರ ಉಳಿಯುತ್ತೆ. ಸೊ ಅದಕ್ಕೆ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಚಕ್ಲಿನೂ ಕೂಡ ಇದೇ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಚಕ್ಲಿ ಇನ್ಸ್ಟೆಂಟಾಗಿ ಕೇವಲ ಹತ್ತೇ ನಿಮಿಷದ ಒಳಗಡೆನೇ ಈ ಚಕ್ಲಿ ರೆಡಿಯಾಗಿ ಹೋಗ್ಬಿಡುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ಚಕ್ಲಿನ ಯಾವ ರೀತಿ ಮಾಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. Thank you for watching.